ಒಂದು ವ್ಯಕ್ತಿಗೆ ಕರೆ ಮಾಡಿಬಿಟ್ಟು, ವಿಡಿಯೋ ಕಾಲ್ ಮಾಡಿಬಿಟ್ಟು, ನಾವು ಸೆಂಟ್ರಲ್ ಅಥವಾ ಸ್ಟೇಟ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸೀಸ್ ಇದ್ದೀವಿ, CBI, IB, National Narcotic Drug Bureau, NCB, Narcotic Control Bureau, CID, police department, ಕೋರ್ಟಿಂದ proceedings ನಡೀತಾ ಇದೆ ಅನ್ನೋ ಟೈಪ್ ಆರ್ಟಿಫಿಷಿಯಲ್ ಸೆಟಪ್ ಮಾಡಿಬಿಟ್ಟು, ಅದು ನೋಡಿದರೆ ಕೋರ್ಟ್ ಪ್ರೊಸೀಡಿಂಗ್ಸ್ ನಡೀತಾ ಇದೆ, ನನಗೆ ಕನೆಕ್ಟ್ ಮಾಡಿದ್ದಾರೆ ಅನ್ನುವಂಥದ್ದಾಗುತ್ತೆ. ಅದರಲ್ಲಿ ತಮ್ಮದು ಯಾವುದೋ ಒಂದು ಇಲ್ಲಿ ಇಲ್ಲಿಗಲ್ ಟ್ರಾಫಿಕಿಂಗಲ್ಲಿ, ಇಮ್ಮಾರಲ್ ಟ್ರಾಫಿಕಿಂಗಲ್ಲಿ ಅಥವಾ ಡ್ರಗ್ ಇದರಲ್ಲಿ ಸಿಗಾಕೊಂಡಿದ್ದೀನಿ, ನೀವು ಇವಾಗ ಇವ್ರು ಕೇಳೋ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡಬೇಕು ಅನ್ನೋ ಟೈಪ್ ಥ್ರೆಟನ್ ಮಾಡ್ತಾರೆ. ಇಲ್ದಿದ್ರೆ ನಮ್ಮದು ಟೀಮ್ ನಿಮ್ಮ ಮನೆ ಹತ್ರ ಇದೆ, ಇಂಥ ಊರಲ್ಲಿದೆ, ನಿಮ್ಮ ಮನೆ ಅಡ್ರೆಸ್ ಇಂಥದ್ದಿದೆ, ಅಥವಾ ನಿಮ್ಮ ಅಕೌಂಟಲ್ಲಿ ಇಂಥ ಬ್ಯಾಂಕಲ್ಲಿದೆ, ಈ ಥರದ್ದೆಲ್ಲ ಡೀಟೇಲ್ಸ್ ಹೇಳ್ಬಿಟ್ಟು ನಿಮ್ಮನ್ನು ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಮಾಡ್ತಾರೆ. ಅದಕ್ಕೆ ಎಕ್ಸ್ಕ್ಯೂಸ್ ಬೇಕು ಅಂತಂದರೆ ಫೈನ್ ಕಟ್ಟಲಿಕ್ಕೆ ಅವಕಾಶ ಇದೆ, ಟೈಮ್ ತೊಗೋಬೋದು ಅಂತಂದು ಫೈನ್ ಕಟ್ಟಿಸ್ಕೊಳುವಂಥದ್ದು. ಈ ಥರದ್ದೆಲ್ಲ ಮಾಡೋವಂಥ ಒಂದು ಪ್ರಕ್ರಿಯೆಗೆ Digital Arrest ಅಂತ ಕರೀತಾರೆ. ನಮ್ಮ ಇಂಡಿಯಾದಲ್ಲಿ ಯಾವುದೇ ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಆಗಲಿ, ಕೋರ್ಟ್ ಆಗಲಿ, ಯಾವುದೇ ಒಂದು ಪ್ರಕರಣದಲ್ಲಿ ಆರೋಪಿ ಅಲ್ದವನ್ನ ಅಥವಾ ಸಾಕ್ಷಿ ಅಲ್ದವನ್ನ ಆನ್ಲೈನ್ ತೊಗೊಂಡ್ಬಿಟ್ಟು ಫೈನ್ ಕಟ್ಟಿ ಇದರಿಂದ ನಿಮಗೆ ರಿಲೀಫ್ ಸಿಗುತ್ತೆ ಅನ್ನುವಂಥ ವ್ಯವಸ್ಥೆ ಇಲ್ಲ. ಹಾಗಾಗಿ ಯಾರೂ ಕೂಡ ತಮ್ಮ ₹1 ಹಣವನ್ನು ಕೂಡ 100% ತಮಗೆ ಖಾತ್ರಿ ಇಲ್ದಲೇ ಯಾರಿಗೂ ಕೊಡಬಾರ್ದು. 1930 ಅಂತ ಒಂದು ಡಯಲ್ ನಂಬರ್ ಇದೆ, free online number, free line number. ಅದು ಕರೆ ಮಾಡಿಬಿಟ್ಟು ನಿಮಗೆ ಗೊಂದಲ ಇದ್ದಂಥ ಸಂದರ್ಭದಲ್ಲಿ ಕೇಳ್ಬೋದು. ನಮ್ಮ ಪ್ರತಿ ಪೊಲೀಸ್ ಠಾಣೆಯಲ್ಲೂ ಕೂಡ ಸಿಬ್ಬಂದಿಗಳನ್ನು ತರಬೇತಿ ಮಾಡಿದ್ದೀವಿ ಈ ಥರ ವಿಷಯಗಳಲ್ಲಿ ಮಾಹಿತಿಯನ್ನು ಶೇರ್ ಮಾಡಲಿಕ್ಕೆ. ಅವ್ರುಗಳ ಹತ್ರ ಕೂಡ ತಾವು ಮಾಹಿತಿಯನ್ನು ಇದು ಮಾಡ್ಬೋದು. ಅಥವಾ ತಮ್ಮ ಇನ್ವೆಸ್ಟ್ಮೆಂಟ್ ಯಾರಾದರೂ ಬ್ಯಾಂಕರ್ಸು ಅಥವಾ ಕನ್ಸಲ್ಟೆಂಟ್ಸ್ ಇದ್ದರೆ, ಫೈನಾನ್ಷಿಯಲ್ ಕನ್ಸಲ್ಟೆಂಟ್ಸ್ ಇದ್ದರೆ, ಅಥವಾ ಬ್ಯಾಂಕ್ಗಳಲ್ಲಿ ಖಾತ್ರಿ ಮಾಡ್ಕೊಂಡ್ಮೇಲೆ ಮಾತ್ರ ನೀವು ಯಾವುದೇ ಒಂದು ಕಮ್ಯುನಿಕೇಷನ್ ಆಫ್ ಪರ್ಸ್ನಲ್ ಡೀಟೇಲ್ಸ್ ಅಥವಾ ಅಕೌಂಟ್ ಡೀಟೇಲ್ಸ್ ಮಾಡಬೇಕು ಅಂತ ನಾನು ಈ ಮೂಲಕ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಿ ಅವ್ರಿಗೆಲ್ಲ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ.